DK Shivakumar ದುಡ್ಡು ಮಾಡೋಕ್ಕಷ್ಟೇ, ಬುದ್ಧಿ ಇಲ್ಲ.
ಅವ್ನು ತಲೆಕೆಟ್ಟವನು.
ಅವ್ರು ಯಾರಣ್ಣ ಹೇಳಕ್ಕೆ ಹಿಂದೂಗಳದಲ್ಲ ಅಂತ?
ಸರ್, ಯಾವ ಸರ್ ಅಲ್ಲ ಅಂತ ಹೇಳೋದಕ್ಕೆ?
ಹಿಂದೂಗಳದ್ದು ಅಲ್ಲ ಅಂತಂತ ಅವ್ರು ಹೇಳ್ತಾ ಇದ್ದಾರೆ ಅಂದರೆ, ಆಗಿದ್ದಾಗ ಮುಸ್ಲಿಮರದು ಮಸೀದಿಗಳು ಮುಸ್ಲಿಮರದಲ್ಲ ಅಂತ ಹೇಳಿ.
ಅದು ಹೆಂಗಪ್ಪ ಮುಸ್ಲಿಮ್ಸ್ ಅವ್ರಿಗೆ ಸೇರ್ಬಿಡುತ್ತೆ? ಮುಸ್ಲಿಮ್ಸ್ ಅವ್ರು ಯಾಕಪ್ಪ ಬಂದು ಪೂಜೆ ಮಾಡ್ತಾ ಇಲ್ಲ?
ಹಿಂದೂಗಳು ತಾನೇ ದೇವರದು, ಮುಸ್ಲಿಮ್ಸ್ ಅವ್ರು ಪೂಜೆ ಮಾಡಲ್ವಲ್ಲ.
ಅದು ಹೇಳಿದ ಬಾರಿ ತಪ್ಪದು.
ಬುದ್ಧಿ ಇಲ್ಲದೆ ಬಂದು ಸರ್ಕಾರದಲ್ಲಿ ಕೂತ್ಕೊಂಡ್ಬಿಟ್ರೆ ಹಿಂಗೆ ಆಗೋದು.
ಹಿಂದೂಗಳ್ದೆ ರೀ, ಇಂಡಿಯಾನೇ ಹಿಂದೂಗಳ್ದು.
ಸರ್, ಇವಾಗ DK Shivakumar ಅವರು ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳದಲ್ಲ, ಅದು ಎಲ್ಲ ಧರ್ಮದವರಿಗೂ ಸೇರಿದೆ ಅಂತ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ಬುದ್ಧಿ ಇಲ್ಲ ಅವನಿಗೆ. DK Shivakumar ದುಡ್ಡು ಮಾಡೋಕ್ಕಷ್ಟೇ, ಬುದ್ಧಿ ಇಲ್ಲ. ಮಹಾರಾಜರ ಕಾಲದಿಂದ ಅದು ಅವ್ರ ದೇವಸ್ಥಾನದೇ ಸೇರಿದ್ದು. ಇವ್ರು ಉಲ್ಟಾ ಹೇಳ್ಬಿಟ್ರೆ ಹೆಂಗಾಗುತ್ತೆ?
ಅವ್ನು ತಲೆಕೆಟ್ಟವನು. ಅವನು ತಲೆಕೆಟ್ಟವನು ಹೇಳ್ದೆ ನಾನು ಕರೆಕ್ಟಾಗಿ ಹಿಂದೂ ಆಗಿದ್ರೆ ಹೇಳಿದ್ರು ಅವನು. ಆ್ಯಕ್ಚುಲಿ ಅವನು ಹಿಂದೂನೇ. ಅವ್ನು ಹೈಕಮಾಂಡ್ ಇದೆಯಲ್ಲ, ಸಿದ್ದರಾಮಯ್ಯ ಖಾನ್ ಇದಾನಲ್ಲ, ಆ ಒಂದು ನಂಗೆ ನಮ್ಮನ್ನೆಲ್ಲ ಇದು ಮಾಡ್ತಾಯಿದ್ದಾರೆ. ಏನೋ ಹಿಂದೂಗಳನ್ನ ಉದ್ಧಾರ ಮಾಡೋಂಥ ಜನನೇ ಅಲ್ಲ ಅವರು, ಸ್ವಾರ್ಥಿಗಳು.
ಅದು ಹಿಂದೂಗಳು ಸರ್, ಅವರು ಪಾಲಿಟಿಕ್ಸ್ ಮಾಡ್ತಾರೆ ಅಷ್ಟೇ.
ಸರ್, ಅದು ಹಿಂದೂಗಳದೇ, ಮೊದಲಿಂದಾನು ಹಿಂದೂಗಳದೇ, ಪುರಾತನ ಕಾಲದಿಂದ ಹಿಂದೂಗಳದೇ.
ಏನಕ್ಕೆ ಈ ಥರ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ?
ಏನು ಮಾಡೋಕ್ಕಾಗಲ್ಲ, ರಾಜಕೀಯ ನಾಯಕರು ಅವ್ರವ್ರ ಇಷ್ಟ ಬಂದಾಗ ಅವ್ರು ಹೇಳ್ತಾರೆ. ನಾವು ಹಿಂದೂಗಳಾಗಿ ನಾವು ಯೋಚನೆ ಮಾಡಬೇಕಷ್ಟೇ, ಇನ್ನೇನಿಲ್ಲ.
ಹಿಂದೂಗಳದ್ದು ಅಲ್ಲ ಅಂತಂತ ಅವ್ರು ಹೇಳ್ತಾ ಇದ್ದಾರೆ ಅಂದರೆ, ಆಗಿದ್ದಾಗ ಮುಸ್ಲಿಮರದು ಮಸೀದಿಗಳು ಮುಸ್ಲಿಮರದಲ್ಲ ಅಂತ ಹೇಳಿ, ಕ್ರೈಸ್ತರ ಚರ್ಚುಗಳು ಅದು ಅವ್ರದ್ದು ಅಲ್ಲ, ಕ್ರೈಸ್ತರ ಅಲ್ಲ ಅಂತ ಹೇಳಿ, ಯಾಕೆ ಹಿಂದೂಗಳದ್ದು ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂತ ಹೇಳ್ತಾರೆ? ಅವರಿಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ.
ಅವರೆಲ್ಲ ಮುಸ್ಲಿಮ್ಸ್ ಎಲ್ಲ ಎಲ್ಲಿಂದ ಬಂದವ್ರಿ? ಹೊರದೇಶದಿಂದ ಬಂದಿಲ್ಲ, ಎಲ್ಲ ಮಾಡಿ ಕನ್ವರ್ಟ್ ಮಾಡಿದವರು. ಕ್ರಿಶ್ಚಿಯನ್ಸ್ ತಾನೇ ಮೂಲ ಎಲ್ಲಿದ್ರಿ? ಅವರು ಎಲ್ಲ SC STನ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಕನ್ವರ್ಟ್ ಮಾಡಿದವ್ರಿ. ಇಲ್ಲಿ ಮೂಲ ಹಿಂದೂಗಳೇ ಇರೋ, ಸನಾತನನೇ ಇರೋದಿಲ್ಲಿ.
ಸರ್, ಇಷ್ಟೆಲ್ಲ ಗೊತ್ತಿದ್ರು ಏನಕ್ಕೆ ಸರ್ ಈ ಥರ ಸ್ಟೇಟ್ಮೆಂಟ್ ಕೊಡ್ತಾರೆ?
ಸ್ಟೇಟ್ಮೆಂಟ್ ಕೊಟ್ಟರೆ ಅಧಿಕಾರ ರೀ ಸ್ವಾಮಿ, ಅಧಿಕಾರ.
ಅವ್ರು ಯಾರಣ್ಣ ಹೇಳಕ್ಕೆ ಹಿಂದೂಗಳದಲ್ಲ ಅಂತ? ನಿಮಗೆ ಗೊತ್ತಿದೆ ಅದು ಯಾವಾಗಿಂದ ಬಂದಿರೋದು, ಹೆಂಗೆ ಪುರಾತನ ರಾಜ ಮಹಾರಾಜನ ಕಾಲದಿಂದ. ಅವ್ರು ಹೇಳೋದ್ರೆಲ್ಲ ಒಪ್ಪೋಕ್ಕಾಗಲ್ಲ, ಇತಿಹಾಸ ಅನ್ನೋದಿದೆ, ತಲೆಮಾಂತರಿಂದ ಮಾಡ್ಕೊಂಬಂದಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವ್ರು ಹೇಳಿದ್ರೆ ಆಗ್ಬಿಡುತ್ತಾ?
ಸರ್, ಇತಿಹಾಸ DK Shivakumar ಅವರಿಗೂ ಗೊತ್ತಿರುತ್ತೆ, ಆದರೂ ಕೂಡ ಈ ಥರ ಸ್ಟೇಟ್ಮೆಂಟ್ಗಳನ್ನ ಏನಕ್ಕೆ ಕೊಡ್ತಾರೆ?
ಅವ್ರದ್ದು ಪೊಲಿಟಿಕಲಿ ಇದಕ್ಕೆ ಅವ್ರಿಗೆ ಓಟ್ಗಳು ಬೇಕು, ಅವ್ರಿಗೆ ಮುಸ್ಲಿಮ್ಸವ್ರ ಓಟ್ಗಳು ಬೇಕು, ಅವ್ರಿಗೆಲ್ಲ ಇದು ಬೇಕು, ಅದಕ್ಕೆ ಹೆಂಗೆ ಹೇಳ್ತಾರೆ ಅವರು?
ಸರ್, ಯಾವ ಸರ್ ಅಲ್ಲ ಅಂತ ಹೇಳೋದಕ್ಕೆ? ಆ DK ಯಾರು ಸರ್? ಅವನ ಕಿತ್ತೋಗಿ ರೌಡಿ. ಅವತ್ತೇ ಅವನ ಯೇಸು ಬೆಟ್ಟ ಮಾಡ್ತೀನಿ ಅಂತ ಹೋಗಿದ್ದ, ಕನಕಪುರ ಬೆಟ್ಟ ಅವ್ರ ಅಪ್ಪಂದದ ಬರ್ಕೊಟ್ಬಿಡ್ತಾನೆ ಸರ್. ಅವ್ನು ಸಿದ್ದರಾಮಯ್ಯನವನೇ, ಇವನು ಅವನೇ ಸರ್. ಆ ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿಗೆ ತಲೆ ಹಿಡಕ್ಕೆ ನನ್ನ ಮಕ್ಳು ಇವರಿಬ್ಬರು.
ಚಾಮುಂಡಿ ಬೆಟ್ಟ ನಮ್ಮ ಅಮ್ಮಂದು, ನಮ್ಮದೇ ಹಿಂದೂಗಳದೇ ಅದು. ಅವರೆಲ್ಲ ತಪ್ಪದು.
ಏನಕ್ಕೆ ಈ ಥರ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇರ್ಬೋದು?
ಸರ್, ಅವ್ರಿಗೆ ಈ ಮುಸ್ಲಿಮ್ಸ್ ಅವ್ರದ್ದೇ ಅವ್ರನ್ನ ವಹಿಸ್ಕೊಂಡ್ಬಿಟ್ರೆ ನಮಗೆ ನಾವು ಗೆದ್ಬಿಟ್ಟು ನಾವು ಸೇಫ್ ಆಗ್ಬಿಡ್ತೀವಿ ಅಂತ ಅವ್ರಿಗೊಂದು ಮನವರಿಕೆ ಬಂದ್ಬಿಟ್ಟಿದೆ ಅವ್ರಿಗೆ.
ಹಿಂದೂ ಅದು ಹೆಂಗೆ ಹಿಂದೂದಲ್ಲ ಇದು? ಸುಮ್ಮನೆ ಬೇರೆಯವ್ರಿಗೆ ಮನಸ್ಸು ಒಪ್ಸೋಕ್ಕೆ ಮಾಡ್ತಾರೆ ಅಷ್ಟೇ. ಬೇರೆಯವ್ರು ನಾನು ಒಳ್ಳೆಯವನು ಅಂತ ತೋರಿಸ್ಕೊಳಕ್ಕೆ ಇದು ಮಾಡ್ತಾರೆ ಅಷ್ಟೇ, ಇನ್ನೇನು ಮಾಡ್ತಾರೆ?
ಅದು ಹೇಳಿದ ಬಾರಿ ತಪ್ಪದು.
ಚಾಮುಂಡಿ ಬಂದು ನಮ್ಮ ಹಿಂದೂ ದೇವರು, ನಮ್ಮ ತಾಯಿಯವರು. ಕಾಂಗ್ರೆಸ್ ಬಂದ್ರೇ ಅದು ಮುಸ್ಲಿಂ ಓಲೈಕೆ ಪಕ್ಷನೇ ಅದು.
ಚಾಮುಂಡಿ ಅಂದರೆ ಯಾರು? ಹಿಂದೂ ದೇವರು. ಹಿಂದೂ ದೇವರು. ಮತ್ತು ಹಿಂದೂಗಳೆಲ್ಲ ಅಂದಮೇಲೆ ಯಾರು ನಂಬಕ್ಕಾಗ್ತದೆ? ರಾಜಕೀಯ ಅಂದರೆ ಅಷ್ಟೇ ಅಲ್ವಾ? ಅವ್ರು ಬೆಳಿಬೇಕಾದ್ರೆ ಏನು ಬೇಕಾದ್ರೂ ಮಾತಾಡ್ತಾರೆ. ಜನಗಳ ಕಷ್ಟ ಸುಖದ ಬಗ್ಗೆ ಅವ್ರಿಗೆ ಅರ್ಥ ಆಗಲ್ಲ. ಹೆಂಗೋ ಜನಗಳು ಮರಳು ಮಾಡಿ ಓಟ್ ಹಾಕ್ಸ್ಕೊಂಡು ಕೆಲಸ ಗೆದಿಬೇಕು ಅಷ್ಟೇ ಕೆಲಸ.
ಹಂಗಾರೆ ಹಿಂದೂಗಳಲ್ಲ ಮುಸ್ಲಿಮ್ಸ್ದು ಅದು? ಹಂಗಾರೆ ಹಿಂದೂಗಳದೇ,
ಎಲ್ಲ ಧರ್ಮದವರಿಗೂ ಸೇರಿದ್ದು ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ, ಅದು ಹಿಂದೂಗಳದೇ. ಮುಸ್ಲಿಮ್ಸವ್ರು ಅದನ್ನು ಪೂಜೆ ಮಾಡಲ್ವಲ್ಲ. ಡಿ ಕೆ ಶಿವಕುಮಾರ್ ನಾವು ಅವ್ರ ಅಭಿಮಾನಿ, ಬಟ್ ಅದನ್ನು ಹೇಳ್ಬಾರ್ದಾಗಿತ್ತು ಅಂತ ನನಗೇನೋ ಅನ್ನಿಸ್ತದೆ. ಹಿಂದೂಗಳು ತಾನೇ ದೇವರದು, ಮುಸ್ಲಿಮ್ಸ್ನವ್ರು ಪೂಜೆ ಮಾಡಲ್ವಲ್ಲ.
ಯಾರು ಹೇಳೋರು, ಯಾರೋ ಅವಿವೇಕಗಳು ಹೇಳಬೇಕು. ಹಿಂದೂ ದೇವ್ರ ಇದ್ದರೆ ಹಿಂದೂ ದೇವಸ್ಥಾನ, ಹಿಂದೂ ಧರ್ಮ, ಸನಾತನ ಧರ್ಮ ಪ್ರತಿಯೊಂದೂ ಇದೆ.
ಅದು ಹೆಂಗಪ್ಪ ಮುಸ್ಲಿಮ್ಸ್ ಅವ್ರಿಗೆ ಸೇರ್ಬಿಡುತ್ತೆ? ಮುಸ್ಲಿಮ್ಸ್ ಅವ್ರು ಯಾಕಪ್ಪ ಬಂದು ಪೂಜೆ ಮಾಡ್ತಾ ಇಲ್ಲ? ಅವ್ರಿಗೆ ಬಾಯಿಗೆ ಹೆಂಗ್ ಬರುತ್ತೆ ಹಂಗೆ ಹೇಳ್ತಾರೆ. ಈಗ ನಾಯಿಗೆ ಬಿರಿಯಾನಿ ಅಂದ್ರು, ಮನುಷ್ಯರಿಗೆ ಬಿರಿಯಾನಿ ಇಲ್ಲ, ನಾಯಿಗೆ ಬಿರಿಯಾನಿ ಎಲ್ಲ ಹಾಕ್ತರು. ಚಾಮುಂಡೇಶ್ವರಿ ಬೆಟ್ಟ ಮಾತ್ರ ಹಿಂದೂಗಳಿಗೆ ಸೇರ್ಬೇಕು, ಮುಸ್ಲಿಮ್ಸ್ ಅವ್ರಿಗೆ ಸೇರಂಗಿಲ್ಲಪ್ಪ.
ಸರಿಯಾದ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲದೆ ಬಂದು ಸರ್ಕಾರದಲ್ಲಿ ಕೂತ್ಕೊಂಡ್ಬಿಟ್ರೆ ಹಿಂಗೆ ಆಗೋದು. ನಮ್ಮ ಹಿಂದೂಗಳೇ ಈ ಥರ ಆದರೆ ಇನ್ನು ಇದು ಹೇಗಪ್ಪ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಕರ್ನಾಟಕ ಫುಲ್ ಕೆಡಿಸ್ಬಿಟ್ಟಿದ್ದಾರೆ.
ಹಿಂದೂಗಳೆಲ್ಲ ಅಂದರೆ ಇನ್ಯಾರ್ದಂತೆ?
ಅದು ಹಿಂದೂಗಳದೇ ಅಲ್ವಾ ಸರ್? ಅದು ಮುಸ್ಲಿಂ ಓಲೈಕೆಯಿಂದನೇ ಡಿ ಕೆ ಶಿವಕುಮಾರ್ ಅವ್ರು ಹೇಳಿರೋದು. ಅದು ಹಿಂದೂಗಳದೇ ಟೆಂಪಲ್ ಅದು.
ಅವರು ಒಂದೊಂದು ಸಲ ಒಂದೊಂದು ಥರ ಕಾಲಕ್ಕೆ ಕಾಲಕ್ಕೆ ತಕ್ಕಂಗೆ ಹೆಂಗೆ ಬೇಕು ಹಂಗೆ ಮಾತಾಡ್ತಾ ಇರ್ತಾರೆ.
ಸರಿ ಸರ್, ಯಾವ್ದನ ಒಂದು ರೋಡಲ್ಲಿ ತಾರ ಹಾಕಿರೋದು ತೋರಿಸ್ಬೇಡಿ ಸರ್. ಯಾವ್ದನ ಒಂದೇ ಒಂದು ಒಳ್ಳೆ ಕೆಲಸ ಮಾಡಿರೋದು ತೋರಿಸ್ಬೇಡಿ ಸರ್. ಕಾಂಗ್ರೆಸ್ ಇರೋದೇ ಮೊದಲು ನೆಹರು, ಗಾಂಧಿ ಎಲ್ಲ ನಮ್ಮ ದೇಶನ ಹಾಳು ಮಾಡಿದ್ರು. ಇವತ್ತು ಆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಆ ವಾದ್ರಾ ಇರೋದನ್ನು ಲೂಟಿ ಮಾಡಿ ಎತ್ಕೊಂಡು ಹೋಗ್ಬೇಕಷ್ಟೇ. ಈ ಗೌರ್ಮೆಂಟ್ ಇರೋದೇ ನಮ್ಮ ಹಣೆ ಬರ, ಕೆಟ್ಟ ದಿನಗಳಿದು.